Hello friends, welcome back to my channel. Good morning friends. ಇವತ್ತಿನ ಬೆಳಗ್ಗೆ ಅಂತೂ ತುಂಬಾ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಏನೋ ಈ ವೆದರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೊರಗಡೆ ಅಷ್ಟೊಂದು ಚಳಿ ಅಂತ ಏನೂ ಇರಲಿಲ್ಲ, ಬಟ್ ಆದ್ರೂ ವ್ಯೂ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಇನ್ನೇನು ಚಳಿಗಾಲ ಬಂದೇ ಬಿಡ್ತು ಅನ್ನೋ ಥರ ಸ್ವಲ್ಪ ಚಳಿನೂ ಶುರು ಆಗಿಬಿಟ್ಟಿದೆ. ಬಟ್ ಇವತ್ತು ಅಷ್ಟೊಂದು ಚಳಿ ಇರಲಿಲ್ಲ, ಬಟ್ ಈ ಥರ ಮಂಜಂತೂ ತುಂಬಾ ಇತ್ತು. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತಿಂಡಿ ಎಲ್ಲ ಮುಗಿಸಿ ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಇವಾಗ ಗಿಡಕ್ಕೆ ನೀರು ಹಾಕೋಣ, ಬಟ್ಟೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹಾಗೆ ಬರ್ತಾ ನೋಡ್ತಾ ಇದ್ರೇ ಸಖತ್ ಖುಷಿ ಆಗಿಬಿಡ್ತು. ಟೈಮ್ ಬಂದು ಒಂದು ಎಂಟು ಗಂಟೆ ಮೇಲಾಗಿತ್ತು. ಬಟ್ ಆದ್ರೂ ನೋಡಿ ಯಾವ ಥರ ಇದೆ ಅಂತ, ಬೆಳಗ್ಗೆ ಬೆಳಗ್ಗೆ ಒಂದು ಆರು ಗಂಟೆ ಥರ ಕಾಣಿಸ್ತಾ ಇದೆ. ಚೆನ್ನಾಗಿತ್ತು. ಹಾಗೆ ಗಿಡಕ್ಕೆಲ್ಲ ನೀರು ಹಾಕಿ ಒಂದು ರೌಂಡು ಎಲ್ಲ ಗಿಡಗಳನ್ನು ನೋಡಿಕೊಂಡು ಅದೇನೋ ಒಂಥರ ಖುಷಿ ಆಗುತ್ತೆ ಆಯಿತಾ. ದಿನಾಲೂ ಆ ಗಿಡಗಳಲ್ಲಿ ಏನೋ ಆ ಗ್ರೋತನ್ನು ನೋಡೋಕ್ಕೇನೋ ಖುಷಿ ಇರುತ್ತೆ. ಹಾಗೆ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಮಗಳು ಕೂಡ ಮಲ್ಕೊಂಡಿದ್ಲು, ಹಾಗಾಗಿ ನನಗೊಂದು ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ ಇಲ್ಲೊಂಚೂರು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡಿದ್ದೀನಿ. ಏನೋ ಒಂಥರ ಪೀಸ್ಫುಲ್ ಮಾರ್ನಿಂಗ್, ಹರಿಬರಿ ಏನೂ ಇಲ್ಲದೆ ಆರಾಮ್ಸೆ ಸ್ವಲ್ಪ ಹೊತ್ತು ಬೆಳಗ್ಗೆನ ಒಂಥರ ನನಗೋಸ್ಕರ ಅಂತ ಸ್ಪೆಂಡ್ ಮಾಡೋಕ್ಕೆ ಅಂತ ಸಿಗುತ್ತೆ ಅನಿಸುತ್ತೆ. ಈ ಥರ ನನಗೆ ಟೈಮ್ ಸಿಕ್ಕಿದ್ರೆ ತುಂಬ ಖುಷಿಯಾಗಿಬಿಡತ್ತೆ. ಹಾಗೆ ಇಲ್ಲಿ ನೋಡಿ ಅಂತೂ ಇದಂತೂ ವ್ಯೂ ತುಂಬ ಇಷ್ಟ ಆಯಿತು ನನಗೆ. ಈ ಏನು ಕೇಪುಳ ಹೂವು ಇದೆಯಲ್ಲ, ಅದ್ರ ಮೇಲ್ಗಡೆ ನೋಡಿ ಜೇಡ ಯಾವ ಥರ ಬಲೆ ಕಟ್ಟಿದೆ ಅಂತ, ಒಂಥರ ಹಾಸಿಗೆ ಥರ ಬಟ್ಟೆ ಒಣಗಾಕಿರೋ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು. ಹಾಗೆ ನಿಮ್ಗೆ ತೋರಿಸೋಣ ಅಂತ ಒಂದು ಸಣ್ಣದ ಕ್ಲಿಪ್ಪಿಂಗನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಅಂತೂ ತುಂಬಾ ಸುಂದರವಾಗಿ ಶುರುವಾಯಿತು ಅಂತಲೇ ಹೇಳ್ಬೋದು.
Hello friends, welcome back. Friends, ಇವಾಗ ನೋಡಿ ಗಿಡಕ್ಕೆ ನೀರು ಹಾಕೋಣ ಅಂತ ಬಂದರೆ ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾ ಇದೆ. ಹೊರಗಡೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಪಾರ್ಟ್ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಮಂಜು ಇದೆ, ತುಂಬ ಒಂಥರ ನೋಡೋಕೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಬಿಸಿಲು ಬೇರೆ ಬರ್ತಾ ಇದೆ ಆ ಕಡೆಯಿಂದ. ಗ್ರೀನರಿ ನೋಡೋಕ್ಕೆ ಒಂಥರ ಖುಷಿ, ಎಲ್ಲೋ ರೆಸಾರ್ಟಲ್ಲಿ ಇದೀವೇನೋ ಅನ್ಸೋ ಥರ ಕಾಣಿಸ್ತಾ ಇದೆ. ಖುಷಿ ಆಯಿತು ನೋಡಿಬಿಟ್ಟು. ಹಾಗೆ ಸ್ವಲ್ಪ ಹೊತ್ತು ಕೂತು ನೋಡ್ತಾ ಇದ್ದೆ. ಬಟ್ಟೆ ಒಣಗಾಕಕ್ಕೆ ಅಂತ ಬಂದಿದ್ದೆ ಆ್ಯಕ್ಚುಲಿ, ಬಟ್ ಅದೇ ಕೆಲಸ ಆಗಿಲ್ಲ, ಇನ್ನು ಹೋಗಿ ಅದ್ರ ಕೆಲಸ ಮುಗಿಸ್ಬೇಕು.
ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಬಟ್ ಆಮೇಲೆ ನಾನು ವೀಡಿಯೋ ಮಾಡೋದೇ ಮರ್ತ್ಕೊಂಡ್ಬಿಟ್ಟೆ. ಹಸ್ಬೆಂಡು ತೋಟದಲ್ಲಿ ಸ್ವಲ್ಪ ಮದ್ದು ಬಿಡೋ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಹಾಗೆ ಅವರು ಏನೋ ವೀಡಿಯೋ ಒಂದು ಮಾಡಬೇಕು ಅಂತ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಪಾಪುಗೆ ವೀಡಿಯೋ ಮಾಡಿಕೊಟ್ವಿ. ಅದು ಆಗಿದ ನಂತರ ನನಗೆ ನಾನು ವ್ಲಾಗ್ ಶುರು ಮಾಡಿದ್ದೀನಿ ಅನ್ನೋದೇ ಮರ್ತೋಯ್ತು. ಇಲ್ಲೇನೋ ಗುಲಾಬಿ ಒಂದು ಚೆನ್ನಾಗಿರೋದಿದೆ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಅದು ಬಿಟ್ಟು ಆಮೇಲೆ ಏನೋ ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತೆ ಮಧ್ಯಾಹ್ನ ನಂತರ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ಏನು ಗೊತ್ತಾ, ಸಂಜೆ ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಮ್ಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೂ ಮಿನಿಟ್ಸ್ ಮ್ಯಾಗಿನ ಟ್ವೆಂಟಿ ಮಿನಿಟ್ಸ್ ಮಾಡ್ಕೊಂಡು ತಿನ್ನೋದು ಹೇಗೆ ಅಂತ ಇವತ್ತು ಹೇಳ್ಕೊಡ್ತೀನಿ. ಬಟ್ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ನಾರ್ಮಲ್ ನಾವು ಮ್ಯಾಗಿ ಮಾಡ್ತೀವಲ್ಲ ಅದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡುವಾಗಲೇ ಹಿಂಗೆ ಮಾಡು, ಇವತ್ತು ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ನಾನಿವಾಗ ಮ್ಯಾಗಿ ಮಾಡೋಣ ಅಂತ ಬಂದಿದ್ದೀನಿ. ಸೊ ಮ್ಯಾಗಿ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ಸ್ವಲ್ಪ ಜಾಸ್ತಿ ಟೈಮ್ ಬೇಕು, ಬಟ್ ಟೇಸ್ಟ್ ಸೂಪರ್ ಆಗುತ್ತೆ ಆಯ್ತು. ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಮ್ಯಾಗಿನ ಬೇಯಕ್ಕೆ ಇಟ್ಟಿದ್ದೀನಿ. ಈ ಥರ ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೇಯಕ್ಕಿಡಿ. ಈ ಕಡೆ ಬಂದರೆ ಇಲ್ಲಿ
ಸ್ವಲ್ಪ ಈರುಳ್ಳಿ, ಆಮೇಲೆ ಈ ಥರ ಕ್ಯಾರೆಟು, ಕ್ಯಾಪ್ಸಿಕಮ್, ಕ್ಯಾಬೇಜ್ ಇಷ್ಟು ಕಟ್ ಮಾಡಿದ್ದೀನಿ. ಒಂಚೂರು ಬೆಳ್ಳುಳ್ಳಿ ಕೂಡ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಮ್ಯಾಗಿನ ಬೇಯಿಸುವಾಗ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸಿ. ಈ ಥರ ಡ್ರೈ ಮ್ಯಾಗಿ ಮಾಡ್ತೀರಾ ಅಂತಂದರೆ, ಹಾಗೆ ಇಲ್ಲ ಅಂತಂದರೆ ಅಂಟಂಟಾಗ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಹಾಕಿ. ನಾನಿಲ್ಲಿ ಎರಡು ಪೀಸ್ ಮ್ಯಾಗಿ ಹಾಕಿದ್ದೀನಿ ಅಷ್ಟೇನೆ. ಆ್ಯಂಡ್ ಪಾಪುಗೆ ನಾನು ಆಲ್ರೆಡಿ ದೋಸೆ ಮಾಡಿ ತಿನ್ನಿಸಿದ್ದೆ. ಸೊ ಅವಳು ಆಟ ಆಡ್ಕೊಳ್ತಾ ಇದ್ಲು. ಅಷ್ಟರಲ್ಲಿ ನಾನಿಲ್ಲಿ ಇವಾಗ ಮ್ಯಾಗಿ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಮ್ಯಾಗಿನ ಬೇಯಿಸ್ಬಿಟ್ಟು ಅದರ ನೀರನ್ನು ಸೋಸಿ ಆಮೇಲೆ ಒಂದು ಸ್ವಲ್ಪ ತಣ್ಣೀರಲ್ಲಿ ಹಾಕಿ ಇಟ್ಟಿದ್ದೀನಿ. ತುಂಬ ಜಾಸ್ತಿ ಓವರ್ ಕುಕ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ತೀನಿ. ಈ ಮ್ಯಾಗಿನ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ ನಾನು, ತುಂಬ ಚೆನ್ನಾಗಾಗತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ಇವಾಗ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡಿ, ಲೋ ಫ್ಲೇಮಲ್ಲಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಮ್ಯಾಗಿ, ನೂಡಲ್ಸ್, ಫ್ರೈಡ್ ರೈಸ್ ಈ ಥರ ಮಾಡೋವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಮಾಡಬೇಕು, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಕ್ರಂಚಿನೆಸ್ ಹಾಗೆ ಇರುತ್ತೆ, ಬಟ್ ಅದೊಂದು ಅರೋಮಾ ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ ಅಂತಂದಾಗ ಮಿಕ್ಸ್ ತರಕಾರಿಗಳೇನೇನಿದೆ, ಈರುಳ್ಳಿ, ಕ್ಯಾರೆಟ್, ಎಲೆಕೋಸು, ಆಮೇಲೆ ಕ್ಯಾಪ್ಸಿಕಮ್, ಇದಿಷ್ಟು ನಾನು ತೊಗೊಂಡಿರೋದು. ಇದಿಷ್ಟನ್ನು ಹಾಕಿ ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೊಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಮ್ಯಾಗಿ ಮಸಾಲದಲ್ಲೂ ಉಪ್ಪಿರುತ್ತೆ. ನಾನಿಲ್ಲಿ ಜಸ್ಟ್ ತರಕಾರಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾವು ಮ್ಯಾಗಿ ಮಸಾಲ ಈ ಪ್ಯಾಕೆಟ್ ಜೊತೆಗೆ ಏನು ಸಿಗುತ್ತೆ ಅದನ್ನು ಎರಡು ಪ್ಯಾಕೆಟಷ್ಟು ಹಾಕಿದ್ದೀನಿ. ಇದಾದ ನಂತರ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೈಸ್ ಅಥವಾ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂತಂದರೆ ನೀವು ಒಂದು ಸ್ವಲ್ಪ ಮ್ಯಾಗಿ ಮ್ಯಾಜಿಕ್ ಮಸಾಲ ಅಂತ ಬರುತ್ತಲ್ವ, ಅದನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ನಾನು ಈ ಒಂದು ಸಣ್ಣ ಪ್ಯಾಕೆಟ್ ಏನಿದೆ ಅದರಲ್ಲಿ ಒಂದು ಅರ್ಧದಷ್ಟು ಹಾಕಿದ್ದೀನಿ ಅಷ್ಟು, ಜಾಸ್ತಿ ಹಾಕಿಲ್ಲ. ಜಸ್ಟ್ ಈ ತರಕಾರಿ ಎಲ್ಲ ಹಾಕ್ಕೊಳ್ಳೋದ್ರಿಂದ ಮ್ಯಾಗಿ ಸ್ವಲ್ಪ ಸಪ್ಪೆ ಅನಿಸ್ಬಾರ್ದು ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾ ಹಾಕಿರೋದು. ಆ್ಯಂಡ್ ನೋಡಿ, ಆಮೇಲೆ ಬೇಯಿಸಿಟ್ಟಿರುವಂಥ ಸೋಸಿಟ್ಟಿರುವಂಥ ಮ್ಯಾಗಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಹೈ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಸೊ that ಅದೊಂದು ಅರೋಮಾ ಚೆನ್ನಾಗಿ ಬರುತ್ತೆ. ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ತರಕಾರಿ ಮಸಾಲೆ ಎಲ್ಲ ಮ್ಯಾಗಿಗೆ ಚೆನ್ನಾಗಿ ಹಿಡ್ಕೋಬೇಕು. ಅದಷ್ಟು ಆದರೆ ಈ ಮ್ಯಾಗಿ ರೆಡಿಯಾನೇ ಆಗೋಗ್ಬಿಡುತ್ತೆ. ನೂಡಲ್ಸ್ ಎಲ್ಲ ಮಾಡ್ತೀವಲ್ವ, ಅದೇ ಥರ ಮಾಡಿಕೊಂಡ್ರೆ ಆಯಿತು. ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೀವು ಎಲ್ಲ ತರಕಾರಿ ಹಾಕಿಬಿಟ್ಟು ಬೇಯಿಸ್ಬಿಟ್ಟು ಮಾಡೋವಂಥ ಮ್ಯಾಗಿ ಟೇಸ್ಟೇ ಬೇರೆ, ಈ ಥರ ಮಾಡೋದ್ರಲ್ಲಿ ಟೇಸ್ಟೇ ಬೇರೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ನಾವಂತೂ ಮ್ಯಾಗಿ ಸ್ವಲ್ಪ ಕಡಿಮೆನೇ ತಿನ್ನೋದು, ಬಟ್ ಏನಂದರೆ ಏನೂ ಸ್ನ್ಯಾಕ್ಸ್ ಮನೆಯಲ್ಲಿಲ್ಲ, ಖಾಲಿ ಆಗಿಬಿಟ್ಟಿದೆ ಅಂತಂದಾಗ ಇಟ್ಕೊಂಡಿರ್ತೀನಿ. ಏನಾದರೂ ಸಂಜೆ ಹೊತ್ತು ತಿನ್ನೋಕೆ ಬೇಕು ಅಂತ ಅನಿಸಿದಾಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಆ ಥರ ಏನು ಸ್ನ್ಯಾಕ್ಸ್ ಇಲ್ಲದೆ ಇದ್ರುವಾಗ ತಿನ್ನೋವಂಥ ಒಂದು ಐಟಮ್ ಅಂದರೆ ಮ್ಯಾಗಿ ಅಂತ ಹೇಳ್ಬೋದು. ಹಾಗೆ ಇವತ್ತು ಮ್ಯಾಗಿ ಮಾಡ್ಕೊಂಡಿದ್ದು ಆಯಿತು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಟೂ ಮಿನಿಟ್ಸ್ ಮ್ಯಾಗಿನ ಟ್ವೆಂಟಿ ಮಿನಿಟ್ಸ್ ಮಾಡ್ಕೊಂಡು ತಿನ್ನೋದು ಹೇಗೆ ಅಂತ ಹೇಳ್ಬಿಟ್ಟು ಸಕ್ಕದಾಗುತ್ತೆ. ನಾನು ಟ್ರೈ ಮಾಡಿ ಒಂದ್ಸಲಿ. ಒಂಥರ ಸ್ಟ್ರೀಟ್ ಸ್ಟೈಲಲ್ಲೋ ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಮ್ಯಾಗಿ ಮಾಡ್ಕೊತೀನಿ ಈ ಥರ, ಆಯಿತಾ? ಸರಿ, ಆಮೇಲೆ ಮತ್ತೆ ಸಿಗ್ತೀನಿ.
ಕಾಣಿಸ್ತಿದ್ಯಾ?
ಇವಳೊಬ್ಳು ನೋಡಿ ಇಲ್ಲಿ ಕುತ್ಕೊಂಡು ಮೆಟ್ಟಕ್ಕಿನ್ನ ಅಷ್ಟು ಅಭ್ಯಾಸ ಇಲ್ಲ ಇವಳಿಗೆ, ಬಟ್ ಸರ್ಕಸ್ ಅಂತೂ ಮಾಡ್ತಾಳೆ. ಇಲ್ಲ, ನಾನು ತಿರುಗಿಸುತ್ತೆ ಫಸ್ಟು.
ಹ್ಞೂ ಕೂರು.
ಬೆಳಗ್ಗೆನೇ ಹೇಳಿದ್ದೆ ಅಲ್ವಾ, ತೋಟಕ್ಕೆ ಸ್ವಲ್ಪ ಮದ್ದೆಲ್ಲ ಬಿಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಾಗಾಗಿ ಹಸ್ಬೆಂಡ್ ಕೂಡ ಆ ಕೆಲಸದಲ್ಲೇ ಬೆಳಗ್ಗೆಯಿಂದನೇ ಬ್ಯುಸಿ ಆಗಿಬಿಟ್ಟಿದ್ರು. ಮಧ್ಯಾಹ್ನ ನಂತರ ಕೂಡ ಕೆಲಸ ತೋರಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಬಾಕಿ ಇದ್ದದ್ದು ನಾನೇ ಮುಗಿಸ್ಬಿಡ್ತೀನಿ ಆ ಕೆಲಸ ಅಂತ ಹೇಳಿ ಹೊರಟಿದ್ದಾರೆ. ಬಟ್ ಏನಂದರೆ ಮ್ಯಾಗಿ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ರು ಅಲ್ವಾ. ಬಟ್ ಇವತ್ತೇನಾಗಿದೆ ಅಂತಂದರೆ ಇವ್ರು ಬರೋವಾಗಲೇ ಲೇಟ್ ಮಾಡಿಬಿಟ್ರು. ನಾನು ಚೆನ್ನಾಗಿ ಬಿಸಿ ಬಿಸಿಯಾಗಿ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಬಟ್ ಇನ್ನೊಂದು ಸ್ವಲ್ಪ ಇರೋದಲ್ವ, ಮುಗಿಸ್ಬಿಟ್ಟೆ ಬರ್ತೀನಿ, ಆಮೇಲೆ ಸ್ನಾನ ಮಾಡಿಕೊಂಡೆ ತಿಂಡಿ ತಿಂತೀನಿ ಅಂತ ಹೇಳಿದ್ರು. ನಾನು ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ಬೇಗ ಎಲ್ಲ ರೆಡಿ ಮಾಡಿಟ್ರೆ ಇವ್ರು ಬರೋವಾಗಲೇ ಲೇಟ್ ಮಾಡಿಬಿಟ್ರು. ಮತ್ತೆ ತಿರ್ಗಾ ಬಿಸಿ ಮಾಡಿದ್ರೆ ಅದೇನು ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ನನಗೆ ಅನ್ಸೋದು. ಬಿಸಿ ಬಿಸಿಯಾಗಿ ಫಸ್ಟ್ ಮಾಡಿರ್ತೀವಲ್ವ, ಆವಾಗಲೇ ತಿನ್ಕೊಂಡು ಚೆನ್ನಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಈ ಥರ ಆಗುತ್ತೆ ನೋಡಿ. ಹಿಡ್ದಿರೋ ಕೆಲಸ ಮುಗಿಸೋ ತನಕ ಬರಲ್ಲ ಅವರು. ಹಾಗೆ ನಾನು ಕೂಡ ವೇಟ್ ಮಾಡಿ ಇವಾಗ ಗಿಡಕ್ಕೆ ನೀರು ಹಾಕೋಣ ಅಂತ ಇಲ್ಲಿ ಹೊರಟಿದ್ದೀನಿ.
ಸೊ ಅವರಿನ್ನ ಬಂದಿಲ್ಲಲ್ಲ, ಸೊ ಅಷ್ಟರಲ್ಲಿ ನಾನು ನೀರು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಗಿಡಕ್ಕೆಲ್ಲ. ಅದೊಂದು ಕೆಲಸ ಮಾಡಿಬಿಡ್ತೀನಿ, ಆಮೇಲೆ ಸಿಗೋಣ.
ಇವಳಂತೂ ನಾನು ಗಿಡಕ್ಕೆ ನೀರು ಹಾಕ್ತೀನಿ ಅಂತಂದರೆ ಸಾಕು, ಎಲ್ಲಿದ್ದರೂ ಓಡ್ಕೊಂಡು ಬಂದುಬಿಡ್ತಾಳೆ. ಅವಳಿಗೆ ನೀರಲ್ಲಿ ಆಟ ಆಡೋಕ್ಕೆ ಅಂತಂದರೆ ತುಂಬಾ ಇಷ್ಟ ನೋಡಿ. ಅದಕ್ಕೋಸ್ಕರ ಅಲ್ಲಿ ಮಣ್ಣಾಗಿದೆ, ಕಾಲಲ್ಲಿ ಮಣ್ಣಾಗಿದೆ, ಕೈಗೆ ಮಣ್ಣಾಗಿದೆ ಅಂತ ಹೇಳ್ಕೊಂಡು ಅವಾಗ ಅವಾಗ ಕೈ ತೊಳೆಯೋದು, ಕಾಲು ತೊಳೆಯೋದು ಇದೇ ಮಾಡ್ಕೊಂಡಿರ್ತಾಳೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಗಳಿಗೆ ಕೈಯೆಲ್ಲ ಕಪ್ಪಾಗಿದೆಯಂತೆ, ಕಾಲೆಲ್ಲ ಕಪ್ಪಾಗಿದೆಯಂತೆ, ಹಂಗೆ ಹೇಳ್ಕೊಂಡು ಇಲ್ಲಿ ಬಂದು ನಿಂತ್ಕೊಂಡಿದ್ದಾಳೆ. ಎಂತತೆ? ಹಾಂ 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 ಆಗ ಆಗ ಸಾಕು. ಹ್ಞೂ ಹೆಂಗಿದ್ದು ಹೇಳಿ, ತಿನ್ನಿ ಫಸ್ಟು.
ಚೆನ್ನಾಗಿದೆ. ಡ್ರೈ ಮ್ಯಾಗಿ ಚೆನ್ನಾಗಿದೆ.
ಹೆಂಗಿದ್ದು? ಹಾಂ ಹೆಂಗಿದ್ದು ಮಗಳು? ಅವಳನ್ನು ವಿಡಿಯೋ ಮಾಡ್ಬೇಕಂತ ಫ್ರೆಂಡ್ಸ್. ಖಾರ ಇದ್ದಾ?
ಹೇಗಿದು?
ಒಳ್ಳೆ ಇದ್ದಾ?
ಹಾಗೆ ಸಂಜೆ ಹೊತ್ತು ಮಾತಾಡಿಕೊಂಡು ಮ್ಯಾಗಿ ತಿಂದಿದ್ದು ಕೂಡ ಆಯಿತು. ಆಲ್ಮೋಸ್ಟ್ ಟೈಮ್ ಬಂದು ಇವಾಗ ಆರು ಗಂಟೆ ಹತ್ತತ್ರ ಆಗಿದೆ. ಆ್ಯಂಡ್ ಇನ್ನು ನಾಳೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಒಂದು ಸ್ವಲ್ಪ ಇತ್ತು, ಅದ್ರದ್ದು ಕೊಟ್ಟಿಗೆ ಮಾಡೋಣ ಅಂತ ಅತ್ತೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಅದಾದ ನಂತರ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಡೇ ನಾವೆಲ್ಲಿಗೆ ಬಂದಿದ್ದೀವಿ ಅಂತಂದರೆ ಅಮ್ಮನ ಮನೆಗೆ ಬಂದಿದ್ದೀವಿ. ಆ್ಯಂಡ್ ನನಗೊಂದು ಸ್ವಲ್ಪ ಕೆಲಸಗಳಿತ್ತು ಆ್ಯಂಡ್ ಹಸ್ಬೆಂಡ್ ಕೂಡ ಪುತ್ತೂರಲ್ಲಿ ಕೆಲಸ ಇತ್ತು. ಸೊ ನಮ್ಮನೇಲಿ ಡ್ರಾಪ್ ಮಾಡಿ ಅವರು ಮನೆಗೆ ಹೊರಡ್ತಾರೆ. ಪುತ್ತೂರಲ್ಲಿ ಬೇರೆ ಕೆಲಸಗಳು ಇದೆ, ಅದೆಲ್ಲ ಮುಗಿಸ್ಕೊಂಡು ಅವ್ರು ಹೋಗೋದು. ಹಾಗೆ ಪಾಪು ಆಲ್ರೆಡಿ ಇಲ್ಲಿ ಬಂದು ನೋಡಿ ತರಲೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಅವಳು ನ್ಯೂಸ್ ಪೇಪರ್ ಎತ್ತಿ ಬಿಸಾಕಿದ್ದಾಳೆ ನೋಡಿ ಎಲ್ಲಿಗೆ ಅಂತಂದರೆ ಟಬ್ಬಿಗೆ ಹಾಕಿದ್ದಾಳೆ. ಅಲ್ಲಿ ಫಿಶ್ ಎಲ್ಲ ಇದೆ ಅದರಲ್ಲಿ, ಹಾಗೆ ನೋಡ್ಕೊಂಡಿದ್ದಾಳೆ. ಅವಳೇನೋ ಆಟ ಆಡ್ಕೊಂಡು ಅಲ್ಲಿ ಬಿದ್ದುಬಿಡ್ತು. ಆಮೇಲೆ ನಗ್ತಾ ಇದ್ದಾಳೆ, ಎಲ್ಲ ಬಿದ್ದೋಯ್ತು ಅಲ್ಲಿ ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಹಸ್ಬೆಂಡ್ ಕೂಡ ಹೊರಟರು. ನಾನು ಸುಮ್ಮನೆ ಹೋಗಿ ಕಾರಲ್ಲಿ ಕೂತಿದ್ದೆ, ನಾನು ಹೋಗ್ತೀನಿ ಬಾಯ್ ಅಂತ ಹೇಳ್ಬಿಟ್ಟು. ಅವಳು ಬೇರೆ ನನಗೆ ಬಾಯ್ ಮಾಡಿ ಕಳಿಸ್ತಾ ಇದ್ದಾಳೆ ನೋಡಿ. ನಾನು ಅಂದ್ಕೊಂಡೆ ಏನೋ ಅಳ್ತಾಳೇನೋ ಅಥವಾ ನನ್ನ ಜೊತೆಗೇನೆ ಬಂದುಬಿಡ್ತೀನಿ ಅಂತ ಮಾಡ್ತಾಳೆ ಅಂತ, ಬಟ್ ಅವಳು ನನಗೇನೆ ಚೆನ್ನಾಗಿ ಬಾಯ್ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.
ಎಂತ ಎಂತ?